ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. Bollywood ಅಂಗಳದಲ್ಲಿ saiyyara ಸದ್ದು ಮಾಡ್ತಿದ್ರೆ, ಇತ್ತ sandalwood ನಲ್ಲಿ su from so ಭಾರಿ ಸಂಚಲನವನ್ನು ಮೂಡಿಸಿದೆ. ಕರಾವಳಿಯ ರಂಗಭೂಮಿ ಕಲಾವಿದರ ತಂಡ ಸೇರಿಕೊಂಡು ತಯಾರಿಸಿದ ಈ ಸಿನಿಮಾವು raj b shetty laughter Buddha films ಪ್ರೊಡಕ್ಷನ್ನಲ್ಲಿ ತೆರೆ ಕಂಡಿದೆ. ಸಿನಿಮಾದ ಆರಂಭದಲ್ಲಿ ನಿರ್ದೇಶಕರು ಆಗಿರುವ JP tuminad ಸಿನಿಮಾದ ನಾಯಕನಂತೆ ಭಾಸವಾದರೂ ಆನಂತರ ಶನೀಲ್ ಗೌತಮ್ ಇಡೀ ಸ್ಕ್ರೀನ್ ಅನ್ನು ಆವರಿಸಿಕೊಳ್ತಾರೆ. ರವಿಯಣ್ಣನ ಕ್ಯಾರೆಕ್ಟರ್ನಲ್ಲಿ kantara ದ ಭುಲ್ಲಾ ಸಖತ್ ಮೋಡಿ ಮಾಡಿದ್ದಾರೆ. ಎಂತಹದ್ದೇ ಪಾತ್ರವಿದ್ದರೂ ಅದಕ್ಕೆ ತಾನು ಸೈ ಎಂಬುದನ್ನ ಮತ್ತೊಮ್ಮೆ ಶನೀಲ್ ಗೌತಮ್ ಇಲ್ಲಿ ಸಾಬೀತುಪಡಿಸಿದ್ದಾರೆ. su from so ಅಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ, ಹೀಗೆ ಟೈಟಲ್ನಲ್ಲೇ ಹೇಳುವ ಹಾಗೆ ಇದೊಂದು ಹಾಸ್ಯಭರಿತ ಮನೋರಂಜನಾತ್ಮಕ ಸಿನಿಮಾ. ನಿಜ ಜೀವನದಲ್ಲೂ ಪೇಂಟರ್ ಆಗಿದ್ದ JP tuminad ಇಲ್ಲಿ ನಿರ್ದೇಶನದ ಜೊತೆಗೆ ಅದೇ ರೀತಿಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. JP tuminad ಇಲ್ಲಿ ಅಶೋಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಅವರ ಮೈ ಮೇಲೆ ದೆವ್ವವೊಂದು ಆವರಿಸಿಕೊಳ್ಳುವ ಮೂಲಕ ಸಿನಿಮಾದ ಕತೆ ಆರಂಭವಾಗ್ತದೆ. ಆರಂಭದ ಅರ್ಧ ಗಂಟೆ ತುಸು ಹಾಸ್ಯದ ಜೊತೆಗೆ ಸಾಗುವ ಸಿನಿಮಾ ಕಥೆಯ ಆರಂಭದ ಬಳಿಕ ಮಾತ್ರ ಇನ್ನಷ್ಟು ಮಜಾ ನೀಡುತ್ತೆ. ಸಣ್ಣ ಮಟ್ಟಿನ ಹಾರರ್ ಜೊತೆಗೆ ಹಾಸ್ಯದ ರಸದೌತಣವನ್ನು ನೀಡುತ್ತದೆ. ಪ್ರೇಕ್ಷಕನಾಗಿ ದ್ವಿತೀಯಾರ್ಧ ಇನ್ನಷ್ಟು ಮುದಗೊಳಿಸುತ್ತದೆ. ಕಥೆಯೊಳಗೆ ಟ್ವಿಸ್ಟ್, ಪ್ರೇತ ಬಿಡಿಸುವುದಕ್ಕಾಗಿ ಬರುವ ಹಳೆಂಗಡಿಯ ಕರುಣಾಕರ ಗುರೂಜಿ ಪಾತ್ರದಲ್ಲಿ ಪ್ರಮುಖ ನಟರೊಬ್ಬರು ಇಲ್ಲಿ ಕಾಣಿಸಿಕೊಂಡಿದ್ದಾರೆ. kantara ದ ರಾಂಪ ಪ್ರಕಾಶ್ ತೂಮಿನಾಡು ಇಲ್ಲಿ ಚಂದ್ರನಾಗಿ, deepak rai panaje, mime ramdas, ಉತ್ಸವ್ ವಾಮಂಜೂರು, ಸಂಧ್ಯಾ ಅರಕೆರೆ ಹಾಗೂ ಎಲ್ಲರ ನಟನೆಯು ಬಹಳಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ಮೂಡಿಬಂದಿದೆ. ಇಡೀ ಸಿನಿಮಾ ಅನ್ನುವಂಥದ್ದು ಒಂದು ರೀತಿಯ ವಿಶೇಷ ಮನೋರಂಜನೆಯ ಲೋಕಕ್ಕೆ ಕರೆದೊಯ್ಯುತ್ತದೆ. ಸಿನಿಮಾದಲ್ಲಿ ಕೇಳಿಬರುವ ತುಳು ಹಾಡು ತುಳು ಪ್ರೇಕ್ಷಕರಿಗೆ ಹೆಚ್ಚು ಇಷ್ಟವಾಗೋದ್ರಲ್ಲಿ ಡೌಟ್ ಇಲ್ಲ. ಸಂಕಷ್ಟದಿಂದ ಪಾರಾಗಲು ಕಂಡುಕೊಳ್ಳುವ ಉಪಾಯವೊಂದು ತನ್ನನ್ನ ಇನ್ನಷ್ಟು ಸಂಕಷ್ಟಕ್ಕೆ ತಳ್ಳೋದೇ ಈ ಸಿನಿಮಾದ ಒನ್ಲೈನ್ ಸ್ಟೋರಿ. ಅಲ್ಲಿಂದ ಶುರುವಾಗುವ ಕಥೆಗೆ ಭಾನು ಪಾತ್ರಧಾರಿಯ ಆಗಮನದ ಬಳಿಕ ಹೊಸ ತಿರುವು ಪಡೆದುಕೊಳ್ಳುತ್ತದೆ. ಅಲ್ಲಿಂದ ಒಂದು ರೀತಿಯ ಎಮೋಷನಲ್ ಜೊತೆಗೆ ಎಂಟರ್ಟೈನ್ಮೆಂಟ್ ಎನ್ನಬಹುದು. ಒಬ್ಬೊಬ್ಬರದು ಒಂದೊಂದು ರೀತಿಯ ವಿಭಿನ್ನ ಪಾತ್ರ, ಅದಕ್ಕೆ ತಕ್ಕಂತೆ ನಟನೆ. ಕೆಲವೊಂದು ದೃಶ್ಯಗಳಂತೂ ಮಜಾವಾಗಿದೆ. ಇತ್ತೀಚೆಗೆ ಕನ್ನಡದಲ್ಲಿ ಹೀರೋಯಿಸಂ ಅಥವಾ ದೊಡ್ಡ ದೊಡ್ಡ ಬ್ಯಾನರ್ಗಳ ಸಿನಿಮಾವಷ್ಟೇ ಗೆಲ್ಲುತ್ತೆ ಅನ್ನೋದರ ನಡುವೆ ಅಪವಾದ ಎನ್ನುವಂತೆ JP tuminad ಈ ಸಿನಿಮಾವನ್ನು ನಿರ್ದೇಶಿಸಿದ್ದಾರೆ. ಇಲ್ಲಿ ಕರಾವಳಿಯಲ್ಲೇ ಈ ಸ್ಟೋರಿ ನಡೆಯೋದ್ರಿಂದ Mangalore Kannada ಸಹಜವಾಗಿಯೇ ಇಲ್ಲಿ ಕಾಣಿಸಿಕೊಂಡಿದೆ. ಜನರು ಇಷ್ಟಪಟ್ಟು ಥಿಯೇಟರ್ ಕಡೆಗೆ ಬರುವಂತೆಯೂ ಮಾಡ್ತಾ ಇದೆ. ಮಲಯಾಳಂಗೆ ಸೂಟ್ ಆಗುವಂಥ ಜಾನರ್ ಅನ್ನು ಹೊಂದಿರೋದ್ರಿಂದ ಮಲಯಾಳಂ ಟ್ರೇಲರ್ ಕೂಡ ಅಷ್ಟೇ ಸಖತ್ತಾಗಿ ರೆಸ್ಪಾನ್ಸ್ ಅನ್ನು ಯೂಟ್ಯೂಬ್ ಅಲ್ಲಿ ಪಡೀತಾ ಇದೆ. ಒಟ್ಟಿನಲ್ಲಿ ಕನ್ನಡದಲ್ಲಿ ಡೇರ್ ಡೆವಿಲ್ ಮುಸ್ತಫಾ, ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ನಂತರ ಮತ್ತೊಂದು ಅತ್ಯುತ್ತಮ ಹಾಸ್ಯ ಮನೋರಂಜನಾ ಸಿನಿಮಾ ತೆರೆ ಮೇಲೆ ಬಂದಿದೆ. ಸಿನಿಮಾವನ್ನ ಥಿಯೇಟರ್ನಲ್ಲೇ ಹೋಗಿ ನೋಡಿ ಮತ್ತು ಸಪೋರ್ಟ್ ಮಾಡಿ. ಅದೇ ರೀತಿ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.